ವಿಎ ಆಗಿರುವಂತ ಒಂದು ಲಕ್ಷ ಲಕ್ಷ ಕೇಳಿರುವ ವಿನ್ಮಾನಿ ಬರ್ಬೇಕು ದುಡ್ಡು ತಗೊಂಡ್ ದುಡ್ಡು ಕೇಳ ಜಾಸ್ತಿ ಇದೆ ಸರ್ಕಾರ ಇಲ್ಲಿ ಯಾರು ಬೇಕಾದ್ರೂ ಬಾಡಿಗೆ ತಗೊಂಬೋದು ಯಾಕೆ ಸಸ್ಪೆಂಡ್ ಮಾಡಿಲ್ಲ ಫಾಶಲ್ದಾರು ಈಗ ಸರಿಯಾಗಿ ನಿಮಿಷ ಇಲ್ಲ ಇಲ್ಲಿ ಕುತ್ಕೊಳ್ಳಿ ಯಾಕಂದ್ರೆ ಪ್ರಾಮಾಣಿಕರು ನಿಮಿಷ ಹಾಕಪ್ಪ ಮೈಸೂರು ಕಡೆ ಆಗ್ಯಾರ ನೋಡಿ ವೀಕ್ಷಕರೇ ಈ ದಿನ ವಿಎ ಆಗಿರುವಂತ ಒಂದೂವರೆ ಲಕ್ಷ ಲಂಚ ಕೇಳಿರುವ ನಾವು ಸನ್ಮಾನ ಆಗೋ ಸರ್ಕಾರಿ ಜಾಗಗಳನ್ನ ಗುಳುಮಾಡಿರುವ ಬಿಎ ಆರ್ ಎ ಮತ್ತು ಡಿಟಿಗಳನ್ನ ಇನ್ಮೇಲೆ ಸನ್ಮಾನ ಮಾಡ್ಕೊಂಡು ಮುಂದಿಕ್ ಹೋಗೋಣ ಬನ್ನಿ ಕಡೆ ಎಲ್ಲ ನಮ್ಮವ್ರ ಬನ್ನಿ ದಯವಿಟ್ಟು ಹಾಕೊಳ್ಳಿ ಸರ್ ನಿಮ್ಗೆ ಬರ್ಬೇಕು ದುಡ್ಡು ತಗೊಂಡು ದುಡ್ಡು ಕೇಳೋಕ್ ಜಾಸ್ತಿ ಹಾಕೊಳ್ಳಿ ದಯವಿಟ್ಟು ಸರ್ಕಾರಿ ಜಾಗ ಇಲ್ಲಿ ಯಾರು ಬೇಕಾದ್ರೂ ಬಾಡಿಗೆ ತಗೊಂಬೋದು ಇಂತ ಎಗಳು ನಮಗ್ ಬೇಕಾ ಇಂಥ ಭ್ರಷ್ಟ ಏನು ವ್ಯವಸ್ಥೆ ನಮಗ್ ಬೇಕಾ ಈ ವಿಗಳನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ ಆರೋಗ್ಯ ಪ್ಯಾಷಲ್ದಾರ್ ಅದ್ರಲ್ಲಿ ಪ್ಯಾಷಲ್ದಾರ್ ನಿಮಿಷ ಸರಿಯಾಗಿ ಪ್ರಾಮಾಣಿಕರುಕಪ್ಪ ಮೈಸೂರು ಕಡೆ ವೀಕ್ಷಕರೇ ಈ ದಿನ ವಿಎ ಆಗಿರುವಂತ ಒಂದೂವರೆ ಲಕ್ಷ ಲಂಚ ಕೇಳಿರುವ ನಾವು ಸನ್ಮಾನ ಆಗೋ ಸರ್ಕಾರಿ ಜಾಗಗಳನ್ನ ಗುಳು ಮಾಡಿರುವ ಎ ಆರ್ ಎ ಮತ್ತು ಡಿಟಿಗಳನ್ನ ಇನ್ಮೇಲೆ ಸನ್ಮಾನ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ ಬನ್ನಿ ಕಡೆ ಎಲ್ಲ ನಮ್ಮವ್ರ ಬನ್ನಿ ದಯವಿಟ್ಟು ಹಾಕೊಳ್ಳಿ ಸರ್ ನಿಮ್ಗೆ ಏನಾದರೂ ಇಂಟ್ರೆ ಬರಬೇಕು ದುಡ್ಡು ತಗೊಂಡು ದುಡ್ಡು ಕೇಳೋಕೆ ಆಸ್ತಿದೆ ಹಾಕೊಳ್ಳಿ ಸರ್ ತಪ್ಪಿ ಕೊಡೋರು ಕೊಡೋರು ಇಲ್ಲ ಇದ್ದಾರೆ ದಯವಿಟ್ಟು ಸರ್ಕಾರಿ ಜಾಗ ಇಲ್ಲಿ ಯಾರು ಬೇಕಾದರೂ ಬಾಡಿಗೆ ತೊಗೊಬೋದು ಇಂಥ ವಿ ಎಗಳು ನಮಗೆ ಬೇಕಾ ಇಂತ ಭ್ರಷ್ಟ ಏನು ವ್ಯವಸ್ಥೆ ನಮಗೆ ಬೇಕಾ ಈ ಇಂತ ವಿ ಎಗಳೆಲ್ಲ ಯಾಕೆ ಸಸ್ಪೆಂಡ್ ಮಾಡಿಲ್ಲ ಆದರೆ ಮತ್ತು ತಾಸಲ್ ತಾರು ಅದರಲ್ಲಿ ತಾಸಲ್ ಸಾರ್ಬೋದು ಒಂದು ಅಂಶ ಕೊಡು ಇಟ್ಕೊಳಿ ಸರಿಯಾಗಿ ಪ್ರಾಮಾಣಿಕರುಕಪ್ಪ ನಿಮಿಷ ವೀಕ್ಷಕರೇ ಈ ದಿನ ವಿ ಎ ಆಗಿರುವಂತ ಒಂದೂವರೆ ಲಕ್ಷ ಲಂಚ ಕೇಳಿರುವ ವಿಎಗೆ ನಾವು ಸನ್ಮಾನ ಆಗೋ ಸರ್ಕಾರಿ ಜಾಗಗಳನ್ನ ಮಾಡಿರುವ ವಿರ್ ಎ ಮತ್ತು ಡಿಟಿಗಳನ್ನ ಇನ್ಮೇಲೆ ಸನ್ಮಾನ ಮಾಡ್ಕೊಂಡು ಮುಂದಿಕ್ ಹೋಗೋಣ ಬನ್ನಿ ಕಡೆ ಎಲ್ಲ ನಮ್ಮವ್ರು ಬನ್ನಿ ದಯವಿಟ್ಟು ಹಾಕೊಳ್ಳಿ ಸರ್ ನಿಮ್ಗೆ ಬರಬೇಕು ದುಡ್ಡು ತಗೊಂಡ್ ದುಡ್ಡು ಸರ್ ಕೇಳಿದೆ ದಯವಿಟ್ಟು ಸರ್ಕಾರಿ ಜಾಗ ಇಲ್ಲಿ ಯಾರು ಬೇಕಾದ್ರೂ ಬಾಡಿಗೆ ತಗೊಂಬೋದು ಇಂತ ಎಗಳು ನಮಗ್ ಬೇಕಾ ಇಂಥ ಭ್ರಷ್ಟ ವ್ಯವಸ್ಥೆ ನಮಗ್ ಬೇಕಾ ಈ ವಿಗಳನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ ಆರ್ ಎಲ್ ಮತ್ತು ತಹಸೀಲ್ದಾರ್ ಅದ್ರಲ್ಲಿ ತಹಸೀಲ್ದಾರ್ ನಿಮಿಷ ಸರಿಯಾಗಿ ಯಾಕಂದ್ರೆ ಪ್ರಾಮಾಣಿಕರುಕಪ್ಪ ನಿಮಿಷ ಹಾಗೆಲ್ಲ ನೋಡಿ ವೀಕ್ಷಕರೇ ಈ ದಿನ ವಿ ಎ ಆಗಿರುವಂತ ಒಂದೂವರೆ ಲಕ್ಷ ಲಂಚ ಕೇಳಿರುವ ವಿಎ ಎಗೆ ನಾವು ಸನ್ಮಾನ ಆಗೋ ಸರ್ಕಾರಿ ಜಾಗಗಳನ್ನ ಮಾಡಿರುವ ವಿರ್ ಎ ಮತ್ತು ಡಿಟಿ ಗಳನ್ನ ಇನ್ ಮೇಲೆ ಸನ್ಮಾನ ಮಾಡ್ಕೊಂಡು ಮುಂದಿಕ್ಕ ಹೋಗೋಣ ಬನ್ನಿ ಕಡೆ ಎಲ್ಲ ನಮ್ಮವ್ರು ಬನ್ನಿ ದಯವಿಟ್ಟು ಹಾಕೊಳ್ಳಿ ಸಾರ್ ನಿಮ್ಗೆ ಬರ್ಬೇಕು ದುಡ್ಡು ತಗೊಂಡ್ ದುಡ್ಡು ಕೇಳೋಕ್ ಆಸ್ ಇದೆ ಹಾಕೊಳ್ಳಿ ದಯವಿಟ್ಟು ಸರ್ಕಾರಿ ಜಾಗ ಇಲ್ಲಿ ಯಾರು ಬೇಕಾದ್ರೂ ಬಾಡಿಗೆ ತಗೊಂಬೋದು ಇಂತ ಎಗಳು ನಮಗ್ ಬೇಕಾ ಇಂಥ ಭ್ರಷ್ಟ ಏನು ವ್ಯವಸ್ಥೆ ನಮಗ್ ಬೇಕಾ ಈ ವಿಗಳನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ ಆರ್ ಮತ್ತು ಪ್ಯಾಷಲ್ದಾರ್ ಅದ್ರಲ್ಲಿ ಪ್ಯಾಶಲ್ದಾರ್ ಮತ್ತೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ